Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆಲಿ ಒಂದು ನ್ಯಾಚುರಲ್ ಹೇರ್ ಡೈನ ಶೇರ್ ಮಾಡ್ಕೊಳ್ತಾ ಇದ್ದೀನಿ, which is very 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 best result ಕೊಡುವಂಥ ಹೇರ್ ಡೈ. ಇದನ್ನ ವಾರಕ್ಕೆ ಒಂದು ಸಾರಿ ನೀವು ಯೂಸ್ ಮಾಡಿದ್ರೆ ಸಾಕೇ ಸಾಕು. ಇಲ್ಲ ನಮಗೆ ವಾರಕ್ಕೆ ಎರಡು ಸಾರಿ ಯೂಸ್ ಮಾಡುವಂಥ ಅಫೋರ್ಡಬಿಲಿಟಿ ಇದೆ ಅಂತಂದರೆ ಯೂಸ್ ಮಾಡ್ಕೋಬೋದು. ಇದನ್ನ ಮಾಡಿಕೊಂಡು ನೀವು ಸ್ಟೋರ್ ಮಾಡಿ ಕೂಡ ಇಟ್ಕೋಬಹುದು. ವಿಡಿಯೋ ನೋಡ್ತಾ ನೋಡ್ತಾ ನಿಮ್ಗೆ ಅರ್ಥ ಆಗುತ್ತೆ ಯಾವ ರೀತಿ ಅಂತ. ಸೊ ಬನ್ನಿ ಹಾಗಾದರೆ ಈ ಒಂದು hair dye, natural, completely natural hair dye without any side effects ಮನೇಲಿ ಮಾಡ್ಕೋಬೋದು. ಸೊ ಮೊದಲಿಗೆ ಈ ನ್ಯಾಚುರಲ್ ಹೇರ್ ಡೈ ರೆಡಿ ಮಾಡ್ಕೊಳ್ಳೋಕ್ಕೆ ನಾನು ಒಂದು ಐರನ್ ತವಾನ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಗ್ಯಾಸ್ನ ಆನ್ ಕೂಡ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಒಂದು ಎರಡು ನಿಮಿಷಗಳ ಕಾಲ ಬಿಸಿ ಆಗಲಿ. ಐರನ್ ತವಾನೇ ಬೇಕು, because iron content ಈ ಒಂದು ಹೇರ್ ಆಯಿಲಲ್ಲಿ ಬ್ಲೆಂಡ್ ಆಗಬೇಕು. ಎರಡು ನಿಮಿಷಗಳು ಆದ ನಂತರ ನಾನು ಇದಕ್ಕೆ ಕೊಕೊನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಕೊಕೊನಟ್ ಆಯಿಲ್ ಇದು ನಮ್ಮ ಸ್ಕ್ಯಾಲ್ಪ್ಗೆ ತುಂಬಾ ಒಳ್ಳೆಯದು. ಸೊ ಕೊಕೊನಟ್ ಆಯಿಲ್ ಒಂದು according to your hair length ನೀವು ಹಾಕೋಬೋದು. ನಾನೊಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಮೇನ್ ಇಂಗ್ರೀಡಿಯೆಂಟ್ ಏನು ಅಂದರೆ ಇದಕ್ಕೆ ನಾನು ಸಾಸಿವೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಣ್ಣೆ ಇದು ಮಸ್ಟ್, ಇದು ಇಲ್ಲ ಅಕಸ್ಮಾತ್ ಇಲ್ಲ ಅಂತಂದ್ರೂ ಕೂಡ ನೀವು ತಂದ್ಕೊಳ್ಳಿ. ಇಲ್ಲದ್ರೆ ಇಲ್ಲ ನಮ್ಮ ಹತ್ರ ಇಲ್ಲವೇ ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್ ಅಟ್ ಆಲ್, ನೀವು ಕೊಕೊನಟ್ ಆಯಿಲಲ್ಲೇ ಮಾಡ್ಕೊಬಿಡ್ಬೋದು. ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಸಾಸಿವೆ ಎಣ್ಣೆನ ನಾನು ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಎಣ್ಣೆ ಬಿಳಿ ಕೂದಲನ್ನ ಬ್ಲ್ಯಾಕ್ ಆಗಿ ಕನ್ವರ್ಟ್ ಮಾಡೋದಕ್ಕೆ ತುಂಬಾ ಸಹಾಯಕಾರಿ. ಸ್ವಲ್ಪ ಈ ಎಣ್ಣೆ ಬಿಸಿ ಆಗಲಿ, ನೀವು ನೋಡ್ತಾ ಇರ್ಬೋದು ಬಿಸಿ ಆಗ್ತಾ ಇದೆ. ಬಿಸಿ ಆದ ನಂತರ ಸಂಪೂರ್ಣ ಸಿಮ್ಮಲ್ಲೇ ಆಗಬೇಕು ಇದು. ಸಿಮ್ಮಲ್ಲಿ ಬಿಸಿ ಆದ ನಂತರ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಮೇಥಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ, ಮೆಂತೆ ಕಾಳಿನ ಪುಡಿ. ನೀವು ಮೆಂತೆ ಕಾಳಿನ ಪುಡಿ ಮಾರ್ಕೆಟಲ್ಲಿ ತರಿಸ್ಕೊಳ್ಳಿ, ಅಥವಾ ನಿಮ್ಮ ಮನೇಲಿ ಮೆಂತೆ ಕಾಳಿದ್ರೆ ಅದನ್ನ ನೀವು ಪುಡಿ ಮಾಡ್ಕೊಳ್ಳಿ. ಓಕೆ, ಮೆಂತೆ ಕಾಳಿನ ಪುಡಿ ಕೂಡ ಕೂದಲನ್ನು ಗಟ್ಟಿಮುಟ್ಟಾಗಿ ಮಾಡೋಕ್ಕೆ ತುಂಬಾ ಸಹಾಯಕಾರಿ ಹಾಗೂ it is very very useful in the turn the black hair, the white hair ಏನಿರುತ್ತೆ ಅದನ್ನ ಬ್ಲ್ಯಾಕ್ ಹೇರಲ್ಲಿ ಟರ್ನ್ ಮಾಡೋಕ್ಕೆ ತುಂಬಾ ಇದು ಉಪಯೋಗ. ನೆಕ್ಸ್ಟ್ ಇದಕ್ಕೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ಇದಕ್ಕೆ ನಾನು ಆಮ್ಲ ಪೌಡರ್ನ ಹಾಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಡ್ರೈ ಆಮ್ಲ ಇದ್ರೂ ಕೂಡ ಅದನ್ನು ಕೂಡ ಹಾಕೋಬಹುದು.
ನೆಕ್ಸ್ಟ್ ಆಮ್ಲ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಆಮ್ಲ ಪೌಡರ್ನ ಹಾಕ್ಕೊಂಡು ಇದನ್ನ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಈಗ ಮೆಹಂದಿ ಪೌಡರ್ನ ಹಾಕೋಬೇಕು, which is use for the hair colouring. Kali mehndi powder ಯಾವುದಾದ್ರು ಬ್ರ್ಯಾಂಡನ್ನ ಯೂಸ್ ಮಾಡ್ಕೋಬೋದು, ನೋ ಪ್ರಾಬ್ಲಮ್ ಅಟ್ ಆಲ್. ಇದೇನು ಮೆಹಂದಿ ಪೌಡರ ಕೂದಲು ಕೆಂಪಾಗಲ್ವಾ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಖಂಡಿತವಾಗಿಯೂ ಕೆಂಪು ಆಗಲ್ಲ. It is use for the hair conditioning and turn the white hairs into black. ಒಂದು ಸ್ಪೂನಷ್ಟು ನಾನು ಮೆಹಂದಿ ಪೌಡರ್ನ ಹಾಕೊಳ್ತಾ ಇದ್ದೀನಿ. ಇನ್ನು ಮುಗೀತು, ನನ್ನ ಒಂದು ಈ ನ್ಯಾಚುರಲ್ ಹೇರ್ ಡೈ ರೆಡಿ ಆಗ್ತಾ ಇದೆ. ಈಗ ಇದು ಒಂದು ಐದು ನಿಮಿಷಗಳ ಕಾಲ ಸಿಮ್ಮಲ್ಲೇ ಚೆನ್ನಾಗಿ ಈ ಒಂದು ಆಯಿಲಲ್ಲಿ ಬಿಸಿ ಆಗಬೇಕು ಫ್ರೆಂಡ್ಸ್, ಚೆನ್ನಾಗಿ ಬಿಸಿ ಆಗಬೇಕು, ಸಿಮ್ಮಲ್ಲೇ ಆಗಬೇಕು. ಯಾವುದೇ ಕಾರಣಕ್ಕೂ ನೀವು ಜಾಸ್ತಿ ಫ್ಲೇಮ್ ಇಟ್ಟು ಬಿಸಿ ಮಾಡೋಕ್ಕೆ ಹೋಗಬೇಡಿ, ಸಿಮ್ಮಲ್ಲೇ ಚೆನ್ನಾಗಿ ಬ್ಲೆಂಡ್ ಆಗಬೇಕು. I repeat, ಇದಕ್ಕೆ ನಾನು ಹಾಕೊಂಡಿರೋದು methi powder, amla powder and henna powder ಎಲ್ಲ ಒಂದೊಂದು ಸ್ಪೂನಷ್ಟು ಹಾಕೊಂಡಿದ್ದೀನಿ. ಟೀ ಸ್ಪೂನ್ ಅಲ್ಲ, ಸ್ವಲ್ಪ ಟೀ ಸ್ಪೂನ್ಗಿಂತಲೂ ಸ್ವಲ್ಪ ದೊಡ್ಡ ಪೌಡರ್, ದೊಡ್ಡ ಸ್ಪೂನ್. ನೀವು ಟೀ ಸ್ಪೂನ್ ಲೆಕ್ಕಾಚಾರವಾಗಿ ಹಾಕೊಂಡ್ರೆ ಒಂದು ಕಾಲು ಸ್ಪೂನ್, ಒಂದು ಕಾಲು ಸ್ಪೂನಷ್ಟು ಲೆವೆಲಲ್ಲಿ ಹಾಕೋಬಹುದು. ಎಸ್, ಒಂದು ಐದು ನಿಮಿಷಗಳ ಕಾಲ ಬಿಟ್ಟು ಮತ್ತೆ ನಾನು ನಿಮಗೆ ತೋರಿಸ್ತೀನಿ. I repeat, ಐದು ನಿಮಿಷಗಳ ಕಾಲ ಚೆನ್ನಾಗಿದು ಸಿಮ್ಮಲ್ಲಿ ಬಿಸಿ ಆಗಬೇಕು. ಓಕೆ, ಎಸ್, ಐದು ನಿಮಿಷಗಳ ಕಾಲ ಚೆನ್ನಾಗಿದು ಬಿಸಿ ಆಗಿದೆ. ಈಗ ನಾನು ಗ್ಯಾಸ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ತಣ್ಣಗಾಗಬೇಕು. ತಣ್ಣಗಾದ ನಂತರ ಏನು ಮಾಡಬೇಕು ಅಂತ ಕೂಡ ತೋರಿಸ್ಕೊಡ್ತೀನಿ. Keep on watching. ತಣ್ಣಗಾದ ನಂತರ ಮತ್ತೆ ನಿಮಗೆ ನಾನು ಬಂದು ಏನು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಈಗ ಇದು ತಣ್ಣಗಾಗಿದೆ. ತಣ್ಣಗೆ ಅಂದರೆ ಸಂಪೂರ್ಣ ತಣ್ಣಗಲ್ಲ, ವಾರ್ಮ್ ಆಗಿದೆ. ಈ ಟೈಮಲ್ಲಿ ಇದಕ್ಕೆ ನಾನೊಂದು ಪ್ಲೇಟ್ ಮುಚ್ತಾ ಇದ್ದೀನಿ. ಪ್ಲೇಟ್ ಮುಚ್ಚಿ ಇದು ಸಂಪೂರ್ಣ ಒಂದು ನೈಟ್ ಪೂರ್ತಿ ಚೆನ್ನಾಗಿ ನೆನಿಬೇಕು. ನೆಕ್ಸ್ಟ್ ಡೇ ಅಥವಾ ನೀವು ಬೆಳಗ್ಗೆ ಇದನ್ನ ಪ್ರಿಪೇರ್ ಮಾಡಿ ನೀವು ಸಂಜೆ ಸಂಜೆವರೆಗೂ ಅಂದರೆ ನೈಟ್ವರೆಗೂ ಇದನ್ನ ಪೂರ್ತಿ ನೆನೆಸಿಟ್ಬಿಡಿ. ಆ ನೈಟ್ ಇದನ್ನ ಬೇಕಾದ್ರೆ ಅಪ್ಲೈ ಮಾಡ್ಕೋಬೇಕು. ನನ್ನ ಡೀಟೇಲ್ಸ್ ಮತ್ತೆ ನಾನು ಹೇಳ್ತೀನಿ ನಿಮಗೆ. ಇದು ಚೆನ್ನಾಗಿ ಒಂದು ನಿಯರ್ಲಿ ಒಂದು ಫೋರ್ ಟು ಫೈವ್ ಅವರ್ಸ್ ಚೆನ್ನಾಗಿ ಇದು ನೆನಿಬೇಕು. ಅದಾದಮೇಲೆ ಇದನ್ನ ಅಪ್ಲೈ ಮಾಡ್ಕೋಬೇಕು. ಈಗ ನಾನು ಇದನ್ನ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಇದು ನೆಕ್ಸ್ಟ್ ಡೇ ನೈಟೆಲ್ಲ ಇದನ್ನು ಚೆನ್ನಾಗಿ ನಾನು ನೆನೆಸಿದ್ದೀನಿ. ನೀವು ನೋಡಬೇಕು ನೋಡಬಹುದು ಇದರ ಒಂದು ಕನ್ಸಿಸ್ಟೆನ್ಸಿ ಯಾವ ರೀತಿ ಆಗಿದೆ ಅಂತ, ಇದರ ಕಲರ್ ಕೂಡ ಯಾವ ರೀತಿ ಚೇಂಜ್ ಆಗಿದೆ ಅಂತ ನೀವು ನೋಡ್ತಾ ಇರ್ಬೋದು. ನೋಡಿ, ಈ ರೀತಿ ಕೈಯಲ್ಲಿ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಇದು ಎಷ್ಟು ತನ ಬ್ಲ್ಯಾಕಿಶ್ ಆಗಿ ರಿಸಲ್ಟ್ ಕೊಡುತ್ತೆ ಅಂದರೆ ನಿಮ್ಮ ಕೈಗೆಲ್ಲ ಹಾಗೆ ಬ್ಲ್ಯಾಕಿಶ್ ಆಗಿ ಹತ್ಕೊಂಡ್ಬಿಡುತ್ತೆ. ಕೈಯಲ್ಲಿ ಒಂದು ರೀತಿ ಬ್ಲ್ಯಾಕ್ ಬ್ಲ್ಯಾಕಾಗಿ ಕಾಣುತ್ತೆ. So I insist to touch this using some spoon. ಮತ್ತು ಅಪ್ಲೈ ಮಾಡ್ಕೋಬೇಕಾದ್ರೆ ಗ್ಲೌಸ್ ಅಥವಾ ಪ್ಲಾಸ್ಟಿಕ್ ಕವರ್ ಏನಾದರೂ ಕೈಗೆ ಸುತ್ತಕೊಂಡು ಅಥವಾ ನೀವು ಕೈಗೆ ಇನ್ಸರ್ಟ್ ಮಾಡಿಕೊಂಡು ನೀವು ತಲೆಗೆ ಇದನ್ನ ಅಪ್ಲೈ ಮಾಡ್ಕೋಬೇಕು.
ಇದನ್ನ ನಾನು ಹೇಳ್ತಾ ಹೋಗ್ತೀನಿ ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು, ಯಾವಾಗ ಯಾವಾಗ ಅಪ್ಲೈ ಮಾಡ್ಕೋಬೇಕು, ಯಾವ ರೀತಿ ಹೇಗೆ ಅಪ್ಲೈ ಮಾಡ್ಕೋಬೇಕು ಅಂತ. ಸೊ ಈಗ ನೆಕ್ಸ್ಟ್ ಡೇ ಇದರ ಒಂದು ಕನ್ಸಿಸ್ಟೆನ್ಸಿ ಈ ರೀತಿ ಆಗಿದೆ. ಈಗ ಇದನ್ನ ನಾನು ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ. ಬೆಸ್ಟ್ ನ್ಯಾಚುರಲ್ ಹೇರ್ ಡೈ ವಾರಕ್ಕೆ ಎರಡು ಸರಿಯಿಂದ ನೀವು ಹಚ್ಕೊಳ್ಳೇಬೇಕು, so that you can get a long lasting result ಅಂತ ಹೇಳ್ತೀನಿ. So keep on watching. This is Lekha Priya's Multi purpose channel. Don't forget to subscribe. So ನೋಡ್ಕೊಂಬಂದ್ರಲ್ಲ, ಇದು ವೈಟ್ ಹೇರ್ಸ್ನ ಬ್ಲ್ಯಾಕ್ ಹೇರ್ ಆಗಿ ಕನ್ವರ್ಟ್ ಮಾಡೋದಷ್ಟೇ ಅಲ್ಲ, ಕೂದಲಿಗೆ ಕಂಡೀಷನಿಂಗ್ ಕೂಡ ಕೊಡುತ್ತೆ. ನೀವು ಆವಾಗಲೇ ಕೇಳಿಸ್ಕೊಂಡ್ರಿ. ಹಾಗೂ ಕೂದಲನ್ನ ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಬ್ಲ್ಯಾಕ್ ಹೇರ್ ಕೊಡೋದ್ರ ಜೊತೆಲಿ ಡ್ಯಾಂಡ್ರಫ್ ಕೂಡ ದೂರ ಮಾಡುತ್ತೆ, ಕೂದಲಿಗೆ ಶೈನ್ ಕೊಡುತ್ತೆ. ಸೊ ಇಷ್ಟೆಲ್ಲ ಒಂದು ಬೆನಿಫಿಟ್ಸ್ ಇದೆ ಈ ಒಂದು ಹೇರ್ ಡೈಯಿಂದ, ನ್ಯಾಚುರಲ್ ಹೇರ್ ಡೈಯಿಂದ. ಸೊ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಕೂಡ ತೋರಿಸ್ತೀನಿ, ಬನ್ನಿ ಹಾಗಾದ್ರೆ ಅಪ್ಲೈ ಮಾಡ್ಕೊಳ್ಳೋಣ. ಸೊ ನಾನು ನಿಮ್ಗೆ ಹೇಳಿದೆ, ನಾನು ಹಿಂದಿನ ದಿನ ರಾತ್ರಿ ಇದನ್ನ ತಯಾರಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಮಾರ್ನಿಂಗ್ ಇದನ್ನ ಬೇಕಾದ್ರೆ ನೀವು ಅಪ್ಲೈ ಮಾಡ್ಕೋಬೋದು. ಒಂದು ನೈಟ್ ಪೂರ್ತಿ ಚೆನ್ನಾಗಿ ನೆಂದು ಬಿಡಲಿ. ನೋಡಿ ಹಾಗೆ ಇದೆ ಇದು. ಇದನ್ನ ಹಚ್ಕೊಳ್ಳೋದಕ್ಕಿಂತ ಮುಂಚೆ ಚೆನ್ನಾಗಿ ಕೈಯಲ್ಲಿ ಅಥವಾ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಂಬಿಡಿ. ಸ್ಟೋರೇಜ್ ಕೂಡ ಮಾಡ್ಕೋಬೋದು ಅಂತ ಅಂದೆ. ಸೊ ಸ್ಟೋರೇಜ್ ಮಾಡ್ಕೊಂಡಾಗ ಏನಾಗುತ್ತೆ, ಒಂದು ಕಂಟೈನರಲ್ಲಿ ಅಥವಾ ಒಂದು ಗಾಜಿನ ಬಾಟಲಲ್ಲಿ ನೀವೇನಾದರೂ ಇದನ್ನ ಇಟ್ಟಾಗ ಸ್ವಲ್ಪ ಅಗಲ ಇರಬೇಕು. ಫಸ್ಟ್ ಇದನ್ನ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದನ್ನ ಹಚ್ಕೊಳ್ಳಿ. ಯಾಕಂದರೆ ಇದರಲ್ಲಿರುವಂತಹ ಆ ಒಂದು ಪೌಡರ್ಸ್ ಏನಿದೆ ಅದು ಎಲ್ಲ ಕೆಳಗಡೆ ಹೋಗಿರುತ್ತೆ, the bottom of the bottle ಇರುತ್ತೆ. ಸೊ ಇದನ್ನ ನೀವು ಮಿಕ್ಸ್ ಮಾಡಿಕೊಂಡಾಗ ಅದು ಮತ್ತೆ ಸ್ಟರಪ್ ಆಗುತ್ತೆ ಹಾಗೂ ಅದರ ಅಂಶ ಕೂಡ ನಿಮಗೆ ಕೂದಲಲ್ಲಿ ಸೇರ್ಕೊಳ್ಳುತ್ತೆ. ಸೊ I insist. ಇನ್ನೊಂದು ವಿಚಾರ ಏನು ಅಂದರೆ, ಇದನ್ನ ಬರಿಗೈಯಲ್ಲಿ ಹಚ್ಕೊಳ್ಳೋಕ್ಕೆ ಹೋಗೋದು ಬೇಡ. ಯಾಕಂದರೆ ಆ ಒಂದು ಕಪ್ಪು ಏನಿರುತ್ತೆ ಡೈ, ಅದು ಕೈಗೆಲ್ಲ ಹಚ್ಕೊಳ್ಳುವಂಥ ಹತ್ಕೊಳ್ಳುವಂಥ ಚಾನ್ಸ್ ಇರುತ್ತೆ. ಅಷ್ಟು ಒಳ್ಳೆ ಕೆಲಸ ಮಾಡುತ್ತೆ. ನೈಟ್ ಹಚ್ಕೊಂಡು ನೀವು ರಾತ್ರಿ ಪೂರ್ತಿ ಬಿಟ್ಟು ನೆಕ್ಸ್ಟ್ ಡೇ ಸ್ನಾನ ಮಾಡಿದ್ರು ಕೂಡ ಇನ್ನೂ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಅದನ್ನೇ ನಾನು ಹೇಳೋಕೆ ಬಂದೆ. ಸೊ ಈಗ ನೈಟ್ ಆಗಿದೆ, ನಾನು ಈಗ ಹಚ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಡೇ ಬೆಳಗ್ಗೆ ನಾನು ಇದನ್ನ ವಾಶ್ ಆಫ್ ಮಾಡ್ಕೋತೀನಿ. ಮೈಲ್ಡ್ ಶ್ಯಾಂಪೂ, ನಾರ್ಮಲ್ ಶ್ಯಾಂಪೂ ಇಂದ ವಾಶ್ ಆಫ್ ಮಾಡ್ಕೋತೀನಿ. ನಾನು ಕೈಯಿಂದ ಇವತ್ತು ಹಚ್ಕೋತಾ ಇದ್ದೀನಿ, ನೋಡೋಣ. ಚೆನ್ನಾಗಿ ನೋಡಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಕೆಳಗಡೆ ಬಾಟಮ್ಗೆ ಹೋಗಿದೆ. ನೀವು ಬೇಕಾದರೆ ಕೈಗೆ ನೋಡಿ ಯಾವ ಕಲರ್ ಆಗಿದೆ ಅಂತ ಅಲ್ವಾ. ಆ ಕೈಗೆ ನೀವು ಗ್ಲೌಸ್ ಹಾಕೋಬೋದು. ನಾನು ಅವಾಗಲೇ ಹೇಳಿದ್ನಲ್ಲ, ಹಚ್ಕೋತೀನಿ ಫ್ರೆಂಡ್ಸ್. ಎಲ್ಲಿ ನಿಮಗೆ ಬಿಳಿ ಕೂದಲು ಜಾಸ್ತಿ ಇದೆ ಅಂಥ ಜಾಗದಲ್ಲೆಲ್ಲ ನೀವು ಜಾಸ್ತಿ ಪ್ರಾಮಿನೆನ್ಸ್ ಕೊಡಿ. ನಿಮಗೆ ಜೀವಮಾನಕ್ಕೂ ಮತ್ತೆ ಬಿಳಿ ಕೂದಲು ಬರಲ್ಲ, ಕೂದಲು ಉದುರುವ ಸಮಸ್ಯೆ ಇರಲ್ಲ, ಬೋಳು ತಲೆಯಲ್ಲೂ ಕೂಡ ಕೂದಲು ಮತ್ತೆ ಹುಟ್ಟುತ್ತೆ. ಅಷ್ಟು ಒಳ್ಳೆ ಕೆಲಸ ಮಾಡುತ್ತೆ. ಇದನ್ನ ಒಂದ್ಸಲ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟು ಒಂದು ತಿಂಗಳ ಸಮೇತ ನೀವು ಯೂಸ್ ಮಾಡ್ಬೋದು, ವಾರಕ್ಕೆ ಎರಡು ಸರಿ. ಸೊ ಇದನ್ನ ಹಚ್ಕೋತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. Keep on watching. This is Lekha Priya's Multi purpose channel for your sake and for your well being ಅಂತ ಹೇಳ್ತಾ ಹಚ್ಕೋತೀನಿ. Don't skip my video, keep on watching and keep on subscribing my channel.
ಫ್ರೆಂಡ್ಸ್, ನಾನೀಗ ಅಪ್ಲೈ ಮಾಡ್ಕೊಳ್ತಾ ಇರುವಂತಹ ಈ ನ್ಯಾಚುರಲ್ ಹೇರ್ ಡೈ ಕೂದಲಿಗೆ ಸಂಪೂರ್ಣವಾಗಿ ನರಿಷ್ಮೆಂಟ್ ಕೊಡೋದಲ್ಲದೆ, ಬಿಳಿ ಕೂದಲನ್ನ ಕಪ್ಪನ್ನಾಗಿ ಕನ್ವರ್ಟ್ ಮಾಡೋದಲ್ಲದೆ ಕೂದಲಿಗೆ ಶೈನ್ ಕೊಡುತ್ತೆ, ಕೂದಲು ಲಸ್ಟ್ರಸ್ ಆಗಿ ಕಾಣುತ್ತೆ ಹಾಗೂ ಕೂದಲಿಗೆ ಸ್ಟ್ರೆಂಥನಿಂಗ್ ಪವರ್ ಕೊಡುತ್ತೆ. ಯಾವುದೇ ಕಾರಣಕ್ಕೂ ಕೂದಲು ಕೂಡ ಉದುರೋದಿಲ್ಲ, ಡ್ಯಾಂಡ್ರಫ್ ಸಮಸ್ಯೆ ಇದ್ರೂ ಕೂಡ ದೂರ ಆಗುತ್ತೆ. ಆ್ಯಂಡ್ ಇದ್ರಲ್ಲಿ ಹಾಕಿಕೊಂಡಿರುವಂತಹ ಮೇಥಿ ಪೌಡರ್, ಆಮ್ಲ ಪೌಡರ್ ಹಾಗೂ ಮೆಹಂದಿಯ ಮಿಶ್ರಣ ಕೂದಲನ್ನು ಗಟ್ಟಿಮುಟ್ಟನ್ನಾಗಿ ಮಾಡುತ್ತೆ. ನೀವು ನೋಡಿದ್ರಿ, ನೀವು ಕೇಳಿಸ್ಕೊಂಡ್ರಿ, ವಾರಕ್ಕೆ ಎರಡು ಸಾರಿ ಹಚ್ಕೊಂಡ್ಬಿಟ್ರೆ ಲಾಂಗ್ ಲಾಸ್ಟಿಂಗ್ ಆಗಿ ಜೀವನ ಪರ್ಯಂತ ನಿಮಗೆ ಬಿಳಿ ಕೂದಲಿನ ಸಮಸ್ಯೆ ಕಾಡೋದಿಲ್ಲ, ಕೂದಲು ಉದುರೋದಿಲ್ಲ, ಸ್ಪ್ಲಿಟ್ ಎಂಡ್ಸ್ ಇರೋದಿಲ್ಲ, ಕಸ್ಬುರ್ಕಿ ಥರ ಆಗಿರುತ್ತೆ ಕೆಲವು ಕೂದಲು, ಅದು ಕೂಡ ಇರೋದಿಲ್ಲ. ಕೂದಲು ಶೈನಿಯಾಗಿ ಹೆಲ್ದಿಯಾಗಿ ಕಾಣುತ್ತೆ, ನೋಡೋಕ್ಕೂ ಕೂಡ ತುಂಬ ಚಂದವಾಗಿ ಕಾಣ್ತೀರ. ಸೊ ಇದನ್ನ ನೀವು I insist ವಾರಕ್ಕೆ ಎರಡು ಸಾರಿ ನೀವು ಯೂಸ್ ಮಾಡಲೇಬೇಕು, so that you can get the ಶಾಶ್ವತವಾದ ರಿಸಲ್ಟ್ ನೀವು ಪಡ್ಕೋಬೋದು. ಸೊ ಫ್ರೆಂಡ್ಸ್, ಇದನ್ನು ನಾನು ಅಪ್ಲೈ ಮಾಡಿಕೊಂಡು ಓವರ್ ನೈಟ್ ಫುಲ್ ಬಿಟ್ಟು ನೆಕ್ಸ್ಟ್ ಡೇ ನಾನು ಹೇರ್ ವಾಶ್ ಮಾಡ್ಕೊಳ್ತೀನಿ. ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ, ಚಾನಲ್ ಸ್ಕಿಪ್ ಮಾಡಬೇಡಿ. ನೋಡಿ, ನಾನಿವತ್ತು ತೋರಿಸಿರುವಂತಹ ಕನ್ಸಿಸ್ಟೆನ್ಸಿ ನಿಮ್ಮ ಹೇರ್ ಲೆಂತ್ ಪ್ರಕಾರ ಕೂಡ ನೀವು ಮಾಡ್ಕೋಬೋದು. ಜಾಸ್ತಿ ಮಾಡಿಕೊಂಡು ಸ್ಟೋರೇಜ್ ಕೂಡ ಮಾಡ್ಕೋಬೋದು. ಇದು ಏನೇನೂ ಆಗಲ್ಲ, ತಿಂಗಳಿಗಾಗುವಷ್ಟು ನೀವು ಮಾಡಿಕೊಂಡು ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ಬೋದು. ಆ್ಯಂಡ್ ಎಲ್ಲಿ ನಿಮಗೆ ಬಿಳಿ ಕೂದಲು ಜಾಸ್ತಿ ಇರುತ್ತೋ ಅಲ್ಲಿ ಜಾಸ್ತಿ ಇಂಪಾರ್ಟೆನ್ಸ್ ಕೊಡಿ. ಇಲ್ಲ ನಾವು ಪೂರ್ತಿ ನಾವು ಹಚ್ಕೊಬಿಡ್ತೀವಿ, ನಾವು ತಮ್ಮ ತಲೆಗೆ ಕೂದಲಿಗೆ ಅಂತಂದ್ರೂ ಕೂಡ ಹಚ್ಕೋಬೋದು, no problem at all. Please try ಮಾಡಿ. ಇದರಿಂದ ನಾನು ಅಪ್ಲೈ ಮಾಡಿಕೊಂಡೆ. ನೈಟ್ ಪೂರ್ತಿ ನಾನು ಹಾಗೆ ಮಲ್ಕೊಂಡ್ಬಿಡ್ತೀನಿ. ಡೇ ಟೈಮ್ ಆದರೆ ಟೂ ಟು ತ್ರೀ ಅವರ್ಸ್ ಬಿಟ್ಕೊಂಡು ನೀವು ಹೇರ್ ವಾಶ್ ಮಾಡ್ಕೋಬೋದು. ನಾನು ಮತ್ತೆ ನೆಕ್ಸ್ಟ್ ಡೇ ಬಂದು ಹೇರ್ ವಾಶ್ ಮಾಡಿಕೊಂಡು ಇದ್ರ ರಿಸಲ್ಟ್ ಏನಾಯಿತು ಅಂತ ನಿಮಗೆ ಡೈರೆಕ್ಟಾಗಿ ತೋರಿಸ್ತೀನಿ. ನಾನು ಆಲ್ರೆಡಿ ಥರ್ಟಿ ಪ್ಲಸ್, ಬಟ್ ಇದುವರೆಗೂ ನನಗೆ ಬಿಳಿ ಕೂದಲು ಅನ್ನೋದು ಕಾಣಿಸ್ಕೊಂಡೇ ಇಲ್ಲ. ಈಗಾಗಲೇ ಆವಾಗಲೇ ಚಿಕ್ಕ ವಯಸ್ಸಿಂದನೂ ಬಿಳಿ ಕೂದಲು ಸ್ಟಾರ್ಟ್ ಆಗಿಬಿಡುತ್ತೆ. ಚಿಕ್ಕ ಮಕ್ಕಳಿಗೂ ಕೂಡ ಗ್ರೇ ಹೇರ್ಸ್ ಇರುತ್ತೆ. ಸೊ ಬಟ್ ಆದರೂ ನಾನು ಥರ್ಟಿ ಪ್ಲಸ್ ಆದರೂ ಕೂಡ ನನಗೆ ಗ್ರೇ ಹೇರ್ಸ್ ಬಂದಿಲ್ಲ. ಯಾಕಂದರೆ ನಾನು ಈ ರೀತಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ. Household home remedies, hair care ಬಗ್ಗೆ ನಾನು ತೆಗೆದುಕೊಳ್ತಾ ಇರ್ತೀನಿ. ಹೇರ್ ಕೇರ್ನ ತುಂಬಾ ನಾನು ಕೇರ್ ಮಾಡ್ಕೋತೀನಿ. ಸೊ ಇದಕ್ಕೋಸ್ಕರ ನನಗೇನು ಬಿಳಿ ಕೂದಲು ಬಂದಿಲ್ಲ, ಕೂದಲು ಕೂಡ ಉದುರ್ತಾ ಇಲ್ಲ. ನೀವು ನೋಡ್ತಾ ಇಲ್ಲ ನನ್ನ ಕೂದಲು ಎಷ್ಟು ಚೆನ್ನಾಗಿ ಸೊಂಪ ಬೆಳೆದಿದೆ ಅಂತ. ನಾನು ರೀಸೆಂಟ್ಲಿ ಹೇರ್ ಕಟ್ ಕೂಡ ಮಾಡಿಸ್ಕೊಂಡೆ ಅಲ್ವಾ, ಈ ರೀತಿ ಇದೆ. ಮತ್ತೆ ನೆಕ್ಸ್ಟ್ ನಾಳೆ ಬಂದು ನಿಮಗೆ ರಿಸಲ್ಟ್ ತೋರಿಸ್ತೀನಿ. Keep on watching. ನೋಡ್ಕೊಂಬಂದಲ್ಲ ಇಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಡೆ ಅಂತ. ಇದನ್ನ ನಾನು ಈಗಾಗಲೇ ಹೇಳಿದ್ದೀನಿ, ಹಿಂದಿನ ದಿನ ರಾತ್ರಿ ಇದನ್ನ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಫೈವ್ ಟು ಸಿಕ್ಸ್ ಅವರ್ಸ್ ಇದು ಚೆನ್ನಾಗಿ ನೆನಿಬೇಕು. ಇದನ್ನ ಕಲ್ಸ್ಕೊಂಡೇನೆ ನೀವು ಅಪ್ಲೈ ಮಾಡ್ಕೋಬೇಕು. ಇದನ್ನ ಮಾಡಿ ರೆಡಿ ಮಾಡಿ ಇಟ್ಕೊಂಬಿಡಿ. ಬೇಕಾದ್ರೆ ಒಂದು ಕಂಟೈನರಲ್ಲಿ, ಒಂದು ಬಾಕ್ಸಲ್ಲಿ, what ever ನಿಮ್ಗೆ ಯಾವ ರೀತಿ ಅನುಕೂಲ ಇದೆಯೋ ಆ ರೀತಿ ಮಾಡ್ಕೊಂಡು ಇಟ್ಕೊಂಬಿಡಿ. ಆ್ಯಂಡ್ ಇದನ್ನ ಅಪ್ಲೈ ಮಾಡ್ಕೋಬಾರ್ದು, ಬೇಕಾದರೆ ಚೆನ್ನಾಗಿ ಕಲ್ಸ್ಕೊಂಡು, ಯಾಕಂದರೆ ಕೆಳಗೆ ಕೂತಿರುತ್ತೆ, ನಾನು ಈಗಾಗಲೇ ಹೇಳಿದೆ ಕೆಳಗೆ ಕೂತಿರುತ್ತೆ, ಕಲ್ಸ್ಕೊಂಡು ಅಪ್ಲೈ ಮಾಡ್ಕೋಬೇಕು.
ನಾನು ನೆಕ್ಸ್ಟ್ ಡೇ ಸಂಜೆ ಹಚ್ಕೊಂಡು ನೈಟ್ ಪೂರ್ತಿ ಬಿಟ್ಕೊಂಡು ಈಗ ಅಪ್ಲೈ ಮಾಡಿಕೊಂಡು ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ. ಓಕೆ, ನೈಟ್ ಪೂರ್ತಿ ನಾನು ನೆಂದಿದೆ. ಇಲ್ಲ ನಮ್ಗೆ ನೈಟ್ ಪೂರ್ತಿ ಆಗಲ್ಲ ಅಂತಂದರೆ ಟೂ ಟು ತ್ರೀ ಅವರ್ಸ್ ಬಿಟ್ಕೊಂಡು ನೀವು ತಲೆ ಸ್ನಾನ ಮಾಡ್ಕೋಬೋದು. ನಾನು ತಲೆ ಸ್ನಾನ ಮಾಡ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ನನ್ನ ಕೂದಲಿನೂ ಹಸಿ ಇದೆ. ನನಗಂತೂ ಬಿಳಿ ಕೂದಲು ಇಲ್ಲ ಫ್ರೆಂಡ್ಸ್. ಬಿಳಿ ಕೂದಲು ಇದ್ದವ್ರಿಗೂ ತುಂಬ ವರ್ಕ್ ಆಗುತ್ತೆ ಇದು. ನಾನು ಥರ್ಟಿ ಪ್ಲಸ್ ಆದ್ರೂ ನನಗೆ ಬಿಳಿ ಕೂದಲು ಇಲ್ಲ. ಈಗ ಪುಟ್ಟ ಪುಟ್ಟ ಮಕ್ಕಳಿಗೆಲ್ಲ ಬಿಳಿ ಕೂದಲು ಬಂದ್ಬಿಟ್ಟಿದೆ ಆಗಲೇ. ಇನ್ನು ತರ್ಟಿ ಪ್ಲಸ್ ಆಗಲಿ ಇದು ಬಿಳಿ ಕೂದಲು ಬರುವಂತಹ ಏಜ್ ಆಗ್ತಾ ಇದೆ ನೋಡಿ. ಇನ್ನೂ ತನ್ನ ತಲೆ ಬಾಚ್ಕೊಂಡಿಲ್ಲ ನೋಡಿ. ಹೆಂಗ್ ಬೇಕೋ ಹಾಗೆ ನಾನು ತೋರಿಸ್ತಾ ಇದ್ದೀನಿ, ಸೊ that ನಿಮಗೆ ಗೊತ್ತಾಗಲಿ ಅಂತ. ಝೂಮ್ ಮಾಡ್ಕೊಂಡು ಬೇಕಾದ್ರೆ ನೋಡಿ ನೀವು. ಎಸ್, ಈ ರೀತಿ ನಂಗೆ ರಿಸಲ್ಟ್ ಬಂದಿದೆ. ನೀವು ಕೂಡ ಇಂಥ ರಿಸಲ್ಟ್ನ ಪಡ್ಕೋಬಹುದು ವಿತೌಟ್ ಎನಿ ಸೈಡ್ ಎಫೆಕ್ಟ್ಸ್. ನೀವು ರಿಸಲ್ಟ್ನ ಪಡ್ಕೊಳ್ಳಿ. ಪಡ್ಕೊಂಡು ನನಗೆ ಯಾವ ರೀತಿ ರಿಸಲ್ಟ್ ನಿಮಗೆ ಬಂದಿದೆ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದ್ಕಳ್ಸೋದನ್ನ ಮರಿಬೇಡಿ. ನೋಡಿ ಅಲ್ವಾ? ಸೊ ಇವತ್ತೇ ಇದನ್ನ ಟ್ರೈ ಮಾಡಿ ನನ್ನ ರಿಸಲ್ಟ್ ಏನಾಯ್ತು ಅಂತ ತಿಳಿಸಿ. Don't forget to subscribe my channel. You all take care. Love you all. Bye.